ಎಸ್, ಖಾನಾಪುರ ರಸ್ತೆ ದುರಸ್ತಿಗೆ ಆಗ್ರಹ, ಜನರ ಆಕ್ರೋಶ. ಬನ್ನಿ, ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನು ಕೊಡ್ತೀನಿ. ಇದು ಖಾನಾಪುರದ ಸುದ್ದಿ. ಖಾನಾಪುರ ರಸ್ತೆ ದುರಸ್ತಿಗೆ ಆಗ್ರಹ, ಜನರ ಆಕ್ರೋಶ. ಇಟಗಿ ಬೇಕವಾಡ ರಸ್ತೆ ಸಂಪೂರ್ಣ ಹಾಳಾಗಿದೆ, ಸಂಚಾರ ದುಸ್ತರವಾಗಿದೆ, ಅಧಿಕಾರಿಗಳ ನಿರ್ಲಕ್ಷ್ಯ, ರೈತ ಮುಖಂಡನ ಆಕ್ರೋಶ. ಎಸ್, ಇದು ಬೆಳಗಾವಿಯ ಖಾನಾಪುರ ಸುದ್ದಿ. ದೋರು ದೂರವಾಣಿ ಕರೆ ಮಾಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತಹ ಶಾಸಕರು. ಅನುದಾನ ವಿಳಂಬ ಆರೋಪ, ಕಾಂಗ್ರೆಸ್ ಬಿಜೆಪಿ ವಾದ ಮಾಡ್ತಾ ಇದೆ, ಆದ್ರೆ ಅನುಭವಿಸ್ತಾ ಇರೋದು ಸ್ಥಳೀಯ ಜನರು. ಎಸ್ ವೀಕ್ಷಕರೇ, ತಾವು ವಿಜುವಲ್ಸ್ ಗಳಲ್ಲಿ ನೋಡ್ತಾ ಇದ್ದೀರಾ, ಇದು ಖಾನಾಪುರದ ರಸ್ತೆಯ ದುರಸ್ತಿ ಕತೆ. ಖಾನಾಪುರ ತಾಲೂಕಿನ ರಸ್ತೆ ದುರಸ್ತಿಗೆ ಆಗ್ರಹ ಹೆಚ್ಚಾಗ್ತಾ ಇದೆ, ಸಾರ್ವಜನಿಕರ ಆಕ್ರೋಶ ಉಂಟಾಗ್ತಾ ಇದೆ. ಖಾನಾಪುರ ತಾಲೂಕಿನ ಇಟಗಿ ಬೇಕ್ ಬೇಕವಾಡ ಇಟಕಿಯಿಂದ ಬೇಕವಾಡ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದೆ, ವಾಹನ ಸಂಚಾರಕ್ಕೆ ತೀವ್ರ ತೊಂದರೆಯುಂಟಾಗಿದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ದುರಸ್ತಿಗೊಳಿಸುವಂತೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಹಲವು ಬಾರಿ ಹಲವು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ ಅಂತ ಸ್ಥಳೀಯರು ಈ ರೀತಿಯಾದಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ರಸ್ತೆ ದುರಸ್ತಿ ಕುರಿತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರುವಂತಹದ್ದು ಖಂಡನೀಯ ಮತ್ತು ಇದನ್ನು ಖಂಡಿಸಿ ರೈತ ಮುಖಂಡ ಬಸನಗೌಡ ಪಾಟೀಲ ಅವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರಸ್ತೆಗಳು ಸಂಪೂರ್ಣ ಹಾಳಾಗಿದ್ರು ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಅವರು ದೂರಿದ್ರು. ಸಮಸ್ಯೆಯನ್ನು ಸರಿಪಡಿಸುವಂತೆ ಅವರು ಶಾಸಕ ವಿಠಲ್ ಹಲಗೇಕರ್ ಅವರಿಗೆ ದೂರವಾಣಿ ಮೂಲಕ ಆಗ್ರಹಿಸಿದ್ದಾರೆ. ಶಾಸಕರು ತಕ್ಷಣವೇ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಿ ಖಾನಾಪುರ ತಾಲೂಕಿನ ಲೋಕೋಪಯೋಗಿ ಇಲಾಖೆ ಅಂದ್ರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ಕೂಡಲೇ ರಸ್ತೆ ದುರಸ್ತಿ ಕಾರ್ಯ ಆರಂಭಿಸುವಂತೆ ಸೂಚಿಸಿದ ಅವರು ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿರೋದ್ರಿಂದ ಮತ್ತು ಖಾನಾಪುರ ತಾಲೂಕಿನಲ್ಲಿ ಬಿಜೆಪಿ ಶಾಸಕರು ಇರುವುದರಿಂದ ಅನುದಾನ ಬಿಡುಗಡೆಯಾಗಿಲ್ಲ ಎಂಬ ಅಥವಾ ಅನುಗ ಅನುದಾನದ ಬಿಡುಗಡೆಯಲ್ಲಿ ವಿಳಂಬವಾಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಆದರೆ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಇರಲಿ ಅಥವಾ ಅಧಿಕಾರಕ್ಕೆ ಬರಲಿ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಕೂಡಲೇ ರಸ್ತೆ ದುರಸ್ತಿಗಳಿಗೆ ರಸ್ತೆಯನ್ನ ದುರಸ್ತಿಗೊಳಪಡಿಸಬೇಕು, ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂತಹದ್ದು ಸ್ಥಳೀಯರ ಆಗ್ರಹ ಆಗಿದೆ. ಬನ್ನಿ, ಅಲ್ಲಿಯ ಸ್ಥಿತಿ ಹೇಗಿದೆ ಒಂದು ಸಲ ತೋರಿಸ್ಬಿಡ್ತೇನೆ ನಿಮ್ಗೆ.
ಹಿಡಿಯಲ್ಲ ಗಾಡಿಗೆ. ಓ ಹೊಡಿ.
ನೋಡಪ್ಪ ಮತ್
ನೋಡ್ರಿ, ನಮ್ಮ ಖಾನಾಪುರ ತಾಲೂಕಿನ ಪರಿಸ್ಥಿತಿ. ಊರಾನು ಮಾಳಿಗೆ ಮೇಲಿನ ಹಂತ ತಂದು ಹಾಕತ್ತೇವು. ಯಾಕಂದ್ರೆ ಜನಪ್ರತಿನಿಧಿಗಳು ಎಲ್ಲರೂ ಸತ್ತಾರ ಇಲ್ಲಿ ಇರುವಂಥವ್ರು. ಯಾವ ಎಮ್ ಎಲ್ ಎನೂ ಇಲ್ಲ, ಯಾವ ಪಿ ಡಬ್ಲ್ಯೂ ಡಿ ಅವರು ಇಲ್ಲ, ಎಲ್ಲರೂ ಸತ್ತಾರ ಇಲ್ಲಿ. ಗಾಡಿಗಳು ದಾಟ್ಸುವಂಥ ಪರಿಸ್ಥಿತಿ ಇಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಒಂದಿಟ ನೋಡಿ ರೋಡ್ಗಳು ರಿಪೇರಿ ಮಾಡುವಂಥ ಕೆಲಸ ಮಾಡ್ರಿ. ನೋಡ್ರಿ, ನಮ್ಮ ಖಾನಾಪುರ ತಾಲೂಕಿನ ಪರಿಸ್ಥಿತಿ. ಊರಾನು ಮಾಳಿಗೆ ಮೇಲಿನ ಹಂತ ತಂದು ಹಾಕತ್ತೇವು. ಯಾಕಂದ್ರೆ ಜನಪ್ರತಿನಿಧಿಗಳು ಎಲ್ಲರೂ ಸತ್ತಾರ ಇಲ್ಲಿ ಇರುವಂಥವ್ರು. ಯಾವ ಎಮ್ ಎಲ್ ಎನೂ ಇಲ್ಲ, ಯಾವ ಪಿ ಡಬ್ಲ್ಯೂ ಡಿ ಅವರು ಇಲ್ಲ, ಎಲ್ಲರೂ ಸತ್ತಾರ ಇಲ್ಲಿ. ಗಾಡಿಗಳು ದಾಟ್ಸುವಂಥ ಪರಿಸ್ಥಿತಿ ಇಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಒಂದಿಟ ನೋಡಿ ರೋಡ್ಗಳು ರಿಪೇರಿ ಮಾಡುವಂಥ ಕೆಲಸ ಮಾಡ್ರಿ. ನೋಡಿದ್ರೆ ಆ ಕಡೆ ಹಿಡಿ ಅದನ್ನ ನೋಡ್ಲ ಒಂದಿಟ ಸಂದೀಪ ಅದನ್ನ ನೋಡಿದ್ನೆಲ್ಲ ರೋಡ್ ನೋಡಿದ್ರೆ ಊರನ್ ಹಂಚ್ಗಳೆಲ್ಲ ತಂತಂದು ಹಾಕಿ ಕಾಸ ಗಾಡಿಗಳು ದಾಟ್ಸತ್ತು. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ ಒಂದಿಟ್ಟ. ಹೂ ಅದನ್ನೆಲ್ಲ ಗೆದ್ದಾಕ್ ಬೀಳುತ್ತೆ ನೋಡೋದನ್ನ ವಿಡಿಯೋ ವಿಡಿಯೋ ಮಾಡೋದು ಹಿಡಿಯಲ್ಲ ಗಾಡಿಗೆ. ಓ ಹೊಡಿ.
ಎಸ್, ಖಾನಾಪುರ ತಾಲೂಕಿನ ಇಟಗಿ ಮತ್ತೆ ಬೇಕವಾಡ ರಸ್ತೆ ಸಂಪೂರ್ಣ ಹಾಳಾಗಿರೋ ದೃಶ್ಯಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ಬೆಳಗಾವಿಯ ಜಿಲ್ಲಾ ವರದಿಗಾರ ನಾಗನಗೌಡ ಪಾಟೀಲ್ರಿಂದ. ಪಾಟೀಲ್ರೇ, good morning.
Very good morning sir.
Yes, ನಿಮ್ ರಸ್ತೆಯನ್ನ ನೋಡಿದ್ರೆ it's not a good morning. ಏನಂತೀರಿ, ಯಾಕೆ ಈ ತರ ಆಗಿದೆ?
ಖಂಡಿತ ಸರ್.
ಅದು ರಸ್ತೆ ತರ ಕಾಣಿಸ್ತಾ ಇಲ್ಲ, ಯಾವುದೋ ಗದ್ದೆಗೆ ಹೋಗೋ ರಸ್ತೆ ತರ ಇದೆ. ಮುಖ್ಯ ರಸ್ತೆ ಅಂತೂ ಅಲ್ವೇ ಅಲ್ಲ ಅನ್ಸುತ್ತೆ.
ಹೌದು
ಎಷ್ಟು ವರ್ಷಗಳಿಂದ ಹೀಗೆ ಇದೆ ಇದು, ಯಾಕೆ ಈ ತರ ಆಗಿದೆ?
ಹೌದು ಸರ್, ಏನಿದು ಏನು ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವಂತ ಈ ರಸ್ತೆ ಆಗಿದ್ದು, ಇದು ಏನಂತಂದ್ರೆ ಇಲ್ಲಿ ಆ ಸರ್ಕಾರ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈ ರಸ್ತೆ ಈ ಆಗಿದೆ ಅಂತೇಳಿ ಏನು ರೈತರು ಅಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಆರೋಪಕ್ಕೆ ಸಮ್ಮತವಾಗಿ ಅಂತ ಇರುವಂತ ವಿಜಲ್ಸ್ ಕೂಡ ನಮ್ಮ ಹತ್ರ ಇದಾವೆ. ರೈತರು ಏನು ಇದು ಕಬ್ಬು ಬೆಳೆಗಾರರು ಆ ಕಬ್ಬು ಕಟಾವನ್ನ ಮಾಡಿ ಫ್ಯಾಕ್ಟರಿಗಳಿಗೆ ಸಾಗಾಟ ಮಾಡುವಲ್ಲಿ ಕೂಡ ಇದು ಹಲವಾರು ತೊಂದರೆಗಳನ್ನ ಅನುಭವಿಸ್ತಾ ಇರುವಂತದ್ದು. ಹೀಗಾಗಿ ಅಲ್ಲಿ ಕೆ ಕೆಲವೊಂದಷ್ಟು ರೈತ ಮುಖಂಡರು ಕೂಡ ಆರೋಪವನ್ನ ಮಾಡಿ ಏನು ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಳ್ಳುವಂತ ಕೆಲಸ ಕೂಡ ಮಾಡಿರುವಂತದ್ದು. ಮತ್ತೆ ಅಲ್ಲಿ ನಮ್ಮ ಶಾಸಕರು ವಿಠಲ್ ಹಲಗೇಕರ್ ಕೂಡ ದೂರವಾಣಿ ಮುಖಾಂತರ ತರಾಟೆಗೆ ತೆಗೆದುಕೊಂಡಿರುವಂತದ್ದು ಕೂಡ ಆ ನಡೆದಿರುವಂತ ಘಟನೆ. ಈ ಘಟನೆಯನ್ನು ಎಲ್ಲ ನೋಡಿದ್ರೆ ಆ ಒಬ್ಬ ಅಧಿಕಾರಿಗಳು ಕೂಡ ಅಲ್ಲಿ ಮತ್ತೆ ಆ ಮಾಡುವಂತ ಕೆಲಸಗಳನ್ನ ಮರೆತರ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಯಾಕಂತಂದ್ರೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತ ರಸ್ತೆ ಇದನ್ನ ಸರಿಪಡಿಸುವಂತ ಕೆಲಸ ಇದುವರೆಗೂ ಅಧಿಕಾರಿಗಳು ಮಾಡ್ಲೇ ಇಲ್ಲ. ಹಾಗಾಗಿ ಸಹಜವಾಗಿಯೇ ಈಗ ಜನಸಾಮಾನ್ಯರಲ್ಲಿ ಒಂದು ಆಕ್ರೋಶದ ಮೊಳೆಯನ್ನು ಹರಿಸಲಾಗಿದೆ. ಆ ಈಗ ರೈತ ಮುಖಂಡರು ಕೂಡ ಆ, ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. Veeresh.
Yes yes thank you thank you ನಾಗನಗೌಡ್ರೆ ನಿಮ್ಮೆಲ್ಲ ಮಾಹಿತಿಗಳಿಗೆ. ಶಾಸಕ ವಿಠಲ್ ಹಲಗೇರಿ ಹಲಗೇರ್ಕರ್ ಅವರು ಕೂಡ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇತ್ತು. ಹಾಗೆ ನಮ್ಮ ವರದಿಗಾರರು ಕೂಡ ಹೇಳಿದ್ರು, ರಸ್ತೆ ದುರಸ್ತಿ ವಿಳಂಬಕ್ಕೆ ಅನುದಾನದ ಕೊರತೆಯೇ ಕಾರಣ ಅನ್ನುವಂತಹ ವಿಚಾರಗಳು ಇದೀಗ ಹೊರಗಡೆಗೆ ಬರ್ತಾ ಇದೆ. ಮೇ ಬಿ ಅಲ್ಲಿ ಭಾಜಪದ ಶಾಸಕ ಇರೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ಅಲ್ಲಿ ಸ್ಥಳೀಯರ ಆಕ್ರೋಶ ಅಥವಾ ಅನುಮಾನ. ಬಟ್ ಯಾವ ಶಾಸಕರಿದ್ರೆ ಏನಂತೆ, ಸರ್ಕಾರ ರಾಜ್ಯ ಸರ್ಕಾರ ಅಂತ ಕರಿತೀವಿ ವಿನಃ ಸಿದ್ದರಾಮಯ್ಯನವರಾಗಿರೋ ಕಾರಣಕ್ಕೆ ಮೈಸೂರು ಸರ್ಕಾರ, ಡಿ ಕೆ ಶಿವಕುಮಾರ್ ಆಗೋದ್ರೆ ಕನಕಪುರದ ಸರ್ಕಾರ, ಈ ಥರ ಏನು ಕರೆಯೋಕ್ಕಾಗಲ್ಲ. ಥ್ರೋಟ್ ಕರ್ನಾಟಕಕ್ಕೆ ಒಂದೇ ಸರ್ಕಾರ. ಹಾಗಾಗಿ ಸಾಂವಿಧಾನಿಕವಾಗಿ ಆ ರೀತಿ ಆಗೆಲ್ಲ ಮಾಡ್ಲಿಕ್ಕೆ ಹೋಗಬಾರದು. ಆ ಥರದ್ದೆಲ್ಲ ಮಾಡ್ತಾ ಇತ್ತು ಅಂತಂದ್ರೆ ರಾಜ್ಯನೀತಿ ನಿರ್ದೇಶಕ ತತ್ವಗಳು ಅಂತ ಒಂದಷ್ಟಿದೆ. ಸಡನ್ ಆಗಿದೆ ಯಾವುದಕ್ಕೂ ತೊಂದರೆಗಳಾಗದೇ ಇರಬಹುದು, ಆದರೆ ಮುಂಬರುವಂತಹ ಚುನಾವಣೆಯಲ್ಲಿ ಸರಿಯಾದಂತಹ ತಕ್ಕಶಾಸ್ತಿಯೇ ಆಗ್ತದೆ. Let it be see. ಇಂತಹ ರಸ್ತೆಗಳನ್ನು ಪಿ ಡಬ್ಲ್ಯೂ ಡಿ ಅವರು ಹೇಗಾದರೂ ಮಾಡಿ ಸರಿ ಮಾಡುವಂತಹ ಕೆಲಸಕ್ಕೆ ಮುಂದಾಗಬೇಕು. ಅಲ್ಲಿ ಅನುದಾನ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಬಟ್ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂತಹದ್ದು ಆ ಇಲಾಖೆಯ ಕರ್ತವ್ಯ. ಹಾಗಾಗಿ ಆದಷ್ಟು ಬೇಗ ಇಲ್ಲಿ ರಸ್ತೆಯನ್ನ ಮಾಡಿಸಿಕೊಡಬೇಕು.
ಊರಾನು ಮಾಳಿಗೆ ಮೇಲಿನ ಹಂತ ತಂದು ಹಾಕತ್ತೇವು. ಯಾಕಂದ್ರೆ ಜನಪ್ರತಿನಿಧಿಗಳು ಎಲ್ಲರೂ ಸತ್ತಾರೆ ಇಲ್ಲಿ ಇರುವಂಥವ್ರು. ಯಾವ ಎಮ್ ಎಲ್ ಎನೂ ಇಲ್ಲ, ಯಾವ ಪಿ ಡಬ್ಲ್ಯೂ ಡಿ ಅವರು ಇಲ್ಲ, ಎಲ್ಲರೂ ಸತ್ತಾರೆ ಇಲ್ಲಿ. ಗಾಡಿಗಳು ದಾಟ್ಸುವಂಥ ಪರಿಸ್ಥಿತಿ ಇಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಒಂದಿಟ ನೋಡಿ ರೋಡ್ಗಳು ರಿಪೇರಿ ಮಾಡುವಂಥ ಕೆಲಸ ಮಾಡ್ರಿ. ನೋಡಿದ್ರೆ ಆ ಕಡೆ ಹಿಡಿ ಅದನ್ನ ನೋಡ್ಲ ಒಂದಿಟ ಸಂದೀಪ ಅದನ್ನು ನೋಡಿದ್ನೆಲ್ಲ ರೋಡ್ ನೋಡಿದ್ರೆ ಊರಾನ್ ಹಂಚುಗಳೆಲ್ಲ ತಂತಂದು ಹಾಕಿ ಕಾಸ ಗಾಡಿಗಳು ದಾಟ್ಸತ್ತು. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ ಒಂದಿಟ್ಟ. ತಗೋ ಅದನ್ನೆಲ್ಲ ತೆಗ್ಗೊಳತ್ ನೋಡೋದನ್ನ ವಿಡಿಯೋ ವಿಡಿಯೋ ಮಾಡೋದು ಹಿಡಿಯಲ್ಲ ಗಾಡಿಗೆ. ಓ ಹೊಡಿ.
ಸ್ವತಃ ಶಾಸಕರು ನಮ್ಮ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಬಂದಿದ್ದಾರೆ. ಜನಾನುರಾಗಿ ಶಾಸಕರು, ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದ ಹಾಗೆ ನೇರ ನೇರ ಏನ್ ಪ್ರಾಬ್ಲಮ್ ಅಂತ ಹೇಳಿ ವಿಚಾರಿಸ್ಲಿಕ್ಕೆ ಬಂದಾಗ ಅವರು ಆ ರಸ್ತೆಯನ್ನ ಕಂಡು ಅದಕ್ಕೆ ತಾರ್ಕಿಕ ಅಂತ್ಯ ಕೊಡ್ಲಿಕ್ಕೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೂ ಕೂಡ ಕರೆ ಮಾಡಿ ಮಾತನಾಡಿದ್ರು ಅಂತ ಮಾಹಿತಿ ಸಿಕ್ತು. ಹಾಗಾಗಿ ವಿಠಲ್ ಅವರನ್ನ ನೇರವಾಗಿ ತಾವು ದೂರವಾಣಿ ಸಂಪರ್ಕದ ಮೂಲಕ ಸಂಪರ್ಕ ಮಾಡ್ಲಿಕ್ಕೆ ಪ್ರಯತ್ನ ಪಟ್ವು. Such A good person. ಬನ್ನಿ ಅವ್ರ ಜೊತೆ ಮಾತನಾಡೋಣ. ಶಾಸಕರೇ ನಮಸ್ತೆ.
ಹಾ ನಮಸ್ತೆ
ಸರ್, ಖಾನಾಪುರ ತಾಲೂಕಿನ ರಸ್ತೆ ವ್ಯಥೆಯ ಕಥೆಯನ್ನ ತಾವು ಕಣ್ಣಾರೆ ನೋಡಿದಿರಿ, ಏನ್ ಹೇಳ್ತೀರಿ ಸರ್?
ಪುರಾ ಇದ ಏನು ನಮ್ಮ P R D P W D panchayat ರಸ್ತೆ ಪೂರಾ ಹಾಳಾಗಿದ್ರಿ.
ಓಕೆ.
ಈ ಸಲ ಮೇ ಹದಿನೆಂಟದಿಂದ ಮಳಿ ಚಾಲು ಆತು. ಈ ಈ ತನಕ ಅಕ್ಟೋಬರ್ ತನಕ ಕಂಟಿನ್ಯೂಸ್ ಇದ್ಮೇಲೆ ಮತ್ತ ಫಾರೆಸ್ಟ್ ಇದ್ಮೇಲೆ ಅದ ಬಹಳ ಎಲ್ಲಾ ರಸ್ತೆ ಕೆಟ್ಟಾಗ್ತದ.
ಹ್ಮ್ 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 ಹೌದು.
ಮತ್ತು ಮತ್ತ ಹಿಂದೆ ಇದು ಸರಿ ಮಾಡ್ಲಿಲ್ಲ, ಅದ ಕಾರಣ ಬಹಳ ಕೆಟ್ಟದ ಈಗ.
ಹ್ಮ್
ಮತ್ತ ಗವರ್ಮೆಂಟ್ ಫಂಡ್ ಬರಾಕ ಲೇಟ್ ಆದ್ಮೇಲೆ ಈ ಕೆಲಸ ಈ ಸಲ ನಡೀತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದ ಪಿ ಡಬ್ಲ್ಯೂ ಡಿ ಕೆಲಸ ಕೊಟ್ಟಿದ್ದು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಪಿ ಆರ್ ಡಿ ಒಳಗ ಲಾಸ್ಟ್ ಟೈಮ್ ಹತ್ತು ಕೋಟಿ ಕೊಟ್ಟಿದ್ದು, ಅಲ್ಲೇ ಒಂದು ಹದಿನೈದು ರಸ್ತೆ ಗ್ರಾಮ ಪಂಚಾಯತ್ ರಸ್ತೆ ಚಾಲು ಅದಾರ.
ಹ್ಮ್ ಹ್ಮ್ ಹ್ಮ್
ಮತ್ತ ಅರವತ್ ಟೋಟಲ್ ಅರವತ್ ಒಂದ್ ರಸ್ತೆ ಅದಾರ, ಸಣ್ಣ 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 ಸಣ್ಣ
ಹ್ಮ್ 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 ಹ್ಮ್
ರೂರಲ್ ಅದ ಪಿ ಡಬ್ಲ್ಯೂ ಡಿ ರಸ್ತೆ ಇಲ್ಲ ಇದ.
ಹ್ಮ್
ಆ ರಸ್ತೆ ಮಾಡಾಕ ಫಂಡ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಆ ಕಾರಣಕ್ಕೆ ಬಹಳ ಕೆಟ್ಟದ ಪರಿಸ್ಥಿತಿ.
ಹ್ಮ್ ಈಗ ತಾವು ಬಿಜೆಪಿ ಶಾಸಕರಿದ್ದೀರಿ ಅನ್ನೋ ಕಾರಣಕ್ಕೆ ಅನುದಾನದ ತಾರತಮ್ಯ ನಡೀತಾ ಇದೆ ಅಂತ ಹೇಳ್ತಿರೋ ಅಥವಾ ಏನ್ ಏನ್ ಕಾರಣಕ್ಕೆ ಈ ತರ ಆಗ್ತಾ ಇರ್ಬೋದು ಸರ್?
ಕಾರಣ ಅಂದ್ರ ಏನ ಫಂಡ್ ಸರಿ ಸರಿ ಬರ್ಲಿ ಬರ್ಲಿಲ್ಲ ಈಗ.
ಹ್ಮ್ ಈಗ ತಮ್ಮನ್ನ ತಮ್ಮನ್ನ ಜನಗಳು ತುಂಬಾ ಆಸೆ ಪಟ್ಟು ಆಯ್ಕೆ ಮಾಡಿದ್ದಾರೆ ಸರ್.
ಲಾಸ್ಟ್ ಟೈಮ್
ಇವಾಗ ಫಂಡ್ ಬರ್ಲಿಲ್ಲ ಅಂತಂದ್ರು ಡ್ಯಾಮೇಜ್ ನಿಮ್ಗೆ ಅಲ್ವಾ?
ಅದ ನಮ್ಗೆ ತ್ರಾಸ ಅದಿಲ್ಲ ಪಬ್ಲಿಕ್ ದಿಂದ.
ಹ್ಮ್ ಅದಕ್ಕೆ ಅದಕ್ಕೆ ಕೇಳ್ತಾ ಇರೋದು.
ಏನ್ ಮಾಡೋದು, ಸಮಸ್ಯೆ ಅದ ಈ ಕಡೆಯಿಂದ ಗವರ್ಮೆಂಟ್ ದಿಂದ ಸಮಸ್ಯೆ. ಲಾಸ್ಟ್ ಟೈಮ್ ಹತ್ತು ಕೋಟಿ ಕೊಟ್ಟಿದ್ದು, ಈ ತನಕ ಅವ್ರದ್ದು ಕಾಂಟ್ರಾಕ್ಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಇಪ್ಪತ್ತೈದು ಕೋಟಿ ಕೊಡ್ತೇವಂತ ಹೇಳ್ತಾರೆ ಕಾಂಗ್ರೆಸ್ ಎಂ ಎಲ್ ಎಗೆ ಐವತ್ ಕೋಟಿ ಕೋಟಿ ಕೊಟ್ ಕೊಡ್ತೇವಂತ ಹೇಳ್ತಾರೆ.
ಹ್ಮ್
ಈ ತನಕ ಮಂಜೂರಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಆಸೆನಲ್ಲಿ ಇಪ್ಪತ್ತೈದು ಕೋಟಿನಲ್ಲಿ ಆಸೆನಲ್ಲಿ ಆಧಾರ ನಾವು ಒಂದ್ ಕೆಲಸ ಮಾಡೋಣಂತ.
ಹ್ಮ್
ಅದ ಬಂದ್ರ ಮಾಡಕ್ ಬರ್ತಾರ
ಹ್ಮ್
ಜಲ್ದಿ. ಅದ ಪ್ರಾಬ್ಲಮ್ ಎಲ್ಲ.
ಹ್ಮ್ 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 ಈಗ what next sir? ಇದಕ್ಕೆ ಲಾಜಿಕಲ್ ಎಂಡ್ ಏನು? ಏನ್ ಮಾಡ್ಬೇಕು ಅನ್ಕೊಂಡಿದೀರಾ ಈ ರಸ್ತೆ ಸಂಬಂಧಪಟ್ಟಂತೆ?
ಈಗ ಪ್ರಯತ್ನ ಮಾಡಿ ಮಿನಿಸ್ಟರ್ಗೆ ಭೇಟ್ ಮಾಡಿ ಅದ ಮಾಡ್ಕೊಡ್ರಿ ಅಂತ ಪ್ರಯತ್ನ ಮಾಡ್ತೇವೆ ಅಷ್ಟ. ಇದು ಅವ್ರದ್ದು ಗವರ್ಮೆಂಟ್ ಜವಾಬ್ದಾರಿ ಅದ, ಅವ್ರು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತಾರ ಗೊತ್ತಿಲ್ಲ.
ಪಿ ಡಬ್ಲ್ಯೂ ಡಿ ಅವ್ರ ತಮ್ಮ ಜೊತೆ ಏನ್ ಹೇಳ್ತಾ ಇದ್ದಾರೆ ಸರ್?
ಪಿ ಡಬ್ಲ್ಯೂ ಡಿ ದಿಂದ ಈ ಸಲ ಸತೀಶ್ ಜಾರಕಿಹೊಳಿ ಸಾಹೇಬ್ ಬಂದ ನಮ್ ಪೂರ್ವ ಭಾಗ ಅದಾರಲ್ಲ,
ಯಾಕೆಂತಂದ್ರೆ ನಿಮ್ದೇ ಸ್ವಜಿಲ್ಲೆ ಅದು.
ಹಾ, ಅವರು ಅವರು ಬಂದು ವಿಸಿಟ್ ಮಾಡಿದ್ರು ನಮ್ ತಾಲೂಕಾನಲ್ಲಿ.
ಸ್ವಜಿಲ್ಲೆ ಇದೆ. ಹ್ಮ್
ಮತ್ತ S H M D R ರಸ್ತೆ ಬಗ್ಗೆ ಒಂದು ಐವತ್ತ ಆರು ಕೋಟಿ ಮಂಜೂರಿಗೆ ಕಳಿಸಿದ ಅವರು ಕೊಡ್ತೇವಂತ ಹೇಳಿದ್ರು.
ಹ್ಮ್
ಈಗ
ಹ್ಮ್
ಈಗ ಬಂದ್ಮೇಲೆ ಅದು ಸರಿ ಆಗ್ತಾರೆ.
ಓಕೆ, ಅಲ್ಲಿ ಅಂದ್ರೆ ಅನುದಾನ ಬರೋವರೆಗೂ ಇದು ಹೀಗೆ ಇನ್ನೇನು ಮಾಡೋ ಸ್ಥಿತಿಯಲ್ಲಿ ಇಲ್ಲ.
ಹಾ, ಪಬ್ಲಿಕ್ ಪಬ್ಲಿಕ್ ದಿಂದ ಏನ ಇದು ಸರಿ ಪ ಪರಿಸ್ಥಿತಿ ಮೇಲೆ ಅವ್ರಿಗೆ ಗೊತ್ತಾಗ್ತಾರೆ.
ಹ್ಮ್
ಇಲ್ಲ ಅಂದ್ರ ನಾವು ಮಂಜೂರ್ ಅದಾರ ಮಂಜೂರ್ ಅದಾರ ಅಂತ ಹೇಳಿದ್ರೆ ಅವರು ಸಮಾಧಾನ ಇರಂಗಿಲ್ಲ.
ಹ್ಮ್ ವಿಠಲ್ ಅಲ್ಗೇಕರ್ ಅವ್ರದ್ದು ಒಂಥರ ಹೆಂಗಾಗೋಗಿದೆ ಅಂತ ಹೇಳಿದ್ರೆ ದಯಾನೀಯ ಪರಿಸ್ಥಿತಿ. ಅತ್ತ ಹೋದರೆ ಪುಲಿ, ಇತ್ತ ಹೋದರೆ ಹುಲಿ.
ಹಾ ಹಾ
ಈ ಕಡೆ ಜನನೂ ಬೈತಾರೆ, ಈ ಕಡೆ ಸರ್ಕಾರನೂ ಕಾಸು ಕೊಡ್ತಾ ಇಲ್ಲ.
ಹಾ ಹಂಗ ಅದ ರೀ. ಏನ್ ಮಾರೋ
ಹಾ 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 ಹಾ
ಪರಿಸ್ಥಿತಿ ಗಂಭೀರ ಅದ.
ಹ್ಮ್
ಪ್ರಯತ್ನ ಮಾಡ್ತೇವ ನಾವು. ಹ್ಮ್.
yes yes thank you thank you ಶಾಸಕರೇ, ತಾವು Edens News ಜೊತೆ ಮಾತನಾಡಿದ್ದಕ್ಕೆ. ಎಸ್, ದುರಸ್ತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಾಸಕರು ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ರು. ಆ ಬಹಳ ನೋವಿನ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಆಶಾದಾಯಕವಾಗಿ ಶಾಸಕರನ್ನ ಆ ಭಾಗದಲ್ಲಿ ಆಯ್ಕೆ ಮಾಡಲಾಗಿದೆ. ಮೊದಲ ಬಾರಿಗೆ, ಎರಡನೇ ಬಾರಿಗೆ, ಮೂರನೇ ಬಾರಿಗೆ, ನಾಲ್ಕನೇ ಬಾರಿಗೆ ಆಯ್ಕೆ ಮಾಡಿದ್ರು ಕೂಡ ಏನೇ ಆದ್ರೂ ಎಷ್ಟು ಬಾರಿ ಗೆದ್ರು ಎಷ್ಟು ಬಾರಿ ಗೆದ್ದಿದ್ದಾರೆ ಅನ್ನೋದಕ್ಕಿಂತ ಕೆಲಸ ಆಗ್ತಾ ಇಲ್ಲ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ ಅನುದಾನ ದೊರೀತಾ ಇಲ್ಲ, ಸರ್ಕಾರದಲ್ಲಿ ಕಾಸಿಲ್ಲ. ಈಗ ಏನ್ ಮಾಡ್ತಾರೆ, ಶಾಸಕರಾಗಿದ್ದಾರೆ, ಅವ್ರಿಗೆ ನಾಲ್ಕಾರು ಜನ ನಾಲ್ಕಾರು ಮಾತು ಆಡ್ತಾರೆ. ಏನಾರು ಮಾಡ್ಬಿಡೋಣ ಅಂತ ಮುಂದೆ ಹೋಗ್ತೀರಾ, ಸರ್ಕಾರ ದುಡ್ಡು ಕೊಡಲ್ಲ. ಮನೆಯಿಂದ ದುಡ್ಡು ತಗೊಂಬಂದು ರಸ್ತೆ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ, ಹೆಂಗೆ ಗೊತ್ತಿಲ್ಲ. ಬಟ್ ಈ ರಸ್ತೆ ಈ ರಸ್ತೆಯನ್ನ ಸರಿ ಮಾಡಬೇಕು ಅನ್ನೋ ವಿಚಾರದೊಳಗಡೆ ರೈತ ನಾಯಕರುಗಳು ಒಂದಷ್ಟು ಜನ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಗೆರಾವು ಅಥವಾ ಅವ್ರ ಜೊತೆ ಮಾತನಾಡಿರುವಂತಹ ಆಡಿಯೋ ಕೂಡ ಒಂದು ಈಡನ್ಸ್ ನ್ಯೂಸ್ಗೆ ಲಭ್ಯವಾಗಿದೆ. ಬನ್ನಿ ಆ ಆಡಿಯೋ ಪ್ಲೇಟ್ ಅನ್ನು ಒಂದ್ಸಲಿ ಕೇಳಿಸ್ಕೊಂಡ್ ಬರೋಣ.
ಎಷ್ಟು ದಿನ ಆತು ಇದು ನಮ್ಮ ನಮ್ದು ಇದು ಬೇಕವಾಡದಿಂದ ಇಡೀ ಕ್ರಾಸ್ ಮಟ್ಟ ರೋಡ್.
ಹಾಂ ಸರ್.
ಇವತ್ತು ನಿನ್ನೆ ನಿನ್ನೆ
ಇಲ್ಲ, ಬೇಕ್ವಾಟ್ ಇಟ್ಗಿ ಕ್ರಾಸ್ ಸರ್, ಹೊಸ ರೋಡ ಮಾಡತ್ತೀವಿ ರೀ, ಪ್ರಪೋಸಲ್ ಕಳ್ಸಿದೀವಿ ಏನು ರೀ.
ಏನಾಗೈತಿ ಗೊತ್ತೈತ್ರಿ? ಈಗ ಸದ್ಯ ಕಬ್ಬು ಹೆಂಗ್ ಕಳ್ಸೋದು ಹೇಳ್ರಿ ನಾವು. ಏನಾಗೈತೆ ಅಂದ್ರ ನಿನ್ನೆ ಒಂದು ಗಾಡಿ ಬತ್ತ, ಇವತ್ತೊಂದು ಗಾಡಿ ಬತ್ತ ಟ್ರ್ಯಾಕ್ಟರ್
ಹಾಂ. ಹ್ಞೂ ಹ್ಞೂ ಈಗ ಅದು ಎಲ್ಲಿ ಇದಾಗೈತ್ರಲ್ಲ ಅಲ್ಲಿ ಕಳ್ಸ್ತೇನೆ ತಗೋರಿ ಸರ್ ನಾ ಇವಾಗ ನಾಳೆ.
ಅಲ್ಲೇ. ಇವತ್ತು ಈಗ ನೋಡ್ರಿ, ಈಗ ನಾನು ಇವ್ ಈಗ ನಿಮಗೆ ಒಂದು ವಿಡಿಯೋ ಹಾಕಿದೇನು, ಮ ಊರಾಗಿನ್ನೂ ಮಾಳಿಗೆ ಮೇಲಿನ ಹಂಚ ತೆಗೆದು ಒಗಿಬ್ಯಾಡ್ರಪ್ಪ ಅಂತೇಳಿ ಅವ್ನ ಹಂಚ್ ಓದೋದ ಅದಕ್ಕೆ ಹಾದಿಗೆ ಹಾಕತ್ತವ್ ನಾವು.
ಹ್ಞೂ ಹಾಂ ರೀ.
ಹೆಂಗ್ರಿ, ಏನ್ ಐತಿಲ್ಲ, ಏನ್ ನೀವು ನೋಡ್ತೀರೋ ಇಲ್ಲ ಇಲ್ಲ ಅಂತ ತಿಳಿವತ್ ನಮಗ.
ಇಲ್ಲ ಇಲ್ಲ, ನೋಡಿದೇನೆ ಸರ, ಅದನ್ನ ಕಳ್ಸಂತ ತೋರಿ ಸರ್ ಜೆ ಸಿ ಬಿ ನಾಳೆ.
ಈಗ ಎಮ್ ಎಲ್ ಎ ಅವ್ರಿಗೂ ಫೋನ್ ಹಚ್ಚಿದ್ನ, ಈ ಪರಿಸ್ಥಿತಿ ಆದ್ರೆ ಹೆಂಗ್ರಿ ಇದು, ಏನ್ ಹಕೀಕತಿ?
ಇಲ್ಲ ಇಲ್ಲ, ಅವರು ಇಲ್ಲ, ಅವರು ಫೋನ್ ಹಚ್ಚಿದ್ರು ಸರ.
ಮತ್ತೆ ಹಿಂದಿನ ಸರಿನ ಅಲ್ಲ, ಹಿಂದಿನ ಸರಿ ಸ್ವಂತ ಗೊತ್ತ ಹಾಕಿದ್ವಿ ನಾವು.
ಈಗ ಅವು ಹಾಂ ಹಾಂ ಸರ್.
ಸ್ವಂತ ಮೂವತ್ತು ಟ್ರಿಪ್ ಗೊತ್ತು ತಂದ ಕಾಸು ಮೂವತ್ತು ಟ್ರಿಪ್ ಊರಾನ ಹುಡುಗರು ನಾವು ಟ್ರ್ಯಾಕ್ಟರ್ ಹುಡುಗರು ಕೂಡಿ ಕಾಸು ಒಂದು ಮೂವತ್ತು ಟ್ರಿಪ್ ಗೊತ್ತು ಹಾಕಿದ್ವಿ.
ಹಾಂ ಸರ್.
ಅಲ್ರಿ, ಏನ್ ಐತಲ್ಲ ನಮ್ಮ ತಾಲೂಕ್ ಒಂದ್ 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 ವಿಚಾರ ರೀ, ನಿಮ್ಮ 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 ಹೆಡ್ ಆಫೀಸಿಗೆ ಫೋನ್ ಹಚ್ಚಿ ಕೇಳ್ರಿ, ನಮ್ದು ಭೂಪಟದೊಳಗ ನಮ್ಮ ತಾಲೂಕ್ ಐತೆ ಇಲ್ಲ ಅನ್ನೋದು ಕೇಳ್ರ ಅವ್ರನ್ನ ಪೈಲ.
ಹಾಂ ಸರ್. ಏ ಐತೆ ಸರ, ಈಗ ಬೇಕ್ವಾಡ ಕ್ರಾಸು ಇಟ್ಗಿವರೆಗೆ ರೀ.
ಏನ್ರಿ ಏನ್ ಇರ್ತೈತಿ ಬಾಜುಕಿನ ತಾಲೂಕುಗಳು, ಅವನವನ್ ಬಾಜುಕಿನ ತಾಲೂಕುಗಳು ಹೆಂಗ ಬೇಕು ಹಂಗೆಲ್ಲ ರೋಡ್ಗಳು ಅದಾವು.
ಇಲ್ಲ
ನಮ್ಮ ಖಾನಾಪುರ ತಾಲೂಕಿನ ರೋಡ್ಗಳು ನೋಡಿಯಾರ ಇವನ?
ಸರ್. ಸರ್ ಎಲ್ಲ ನೋಡಿದ್ದೀನಿ, ಮತ್ತು ಪ್ರಪೋಸಲ್ಲು ಕಳ್ಸೀನಿ ರೀ ನಾ, ಪ್ರಸ್ತಾವನೆಗಳು ಎಲ್ಲಾನು ಕಳ್ಸೀನಿ ರೀ.
ಏನ್ರಿ ಓ ಏನ್ ಐತೆ ಇಲ್ಲ ಏನ ಇಲ್ಲಿ ಇಲ್ಲಿ ಇರೋರ್ಗೇನ ಕಿಮ್ಮತ್ತಿಲ್ಲ ತಾಲೂಕಿನವ್ರಿಗೆ?
ಈಗ ಇಲ್ಲ, ಈಗ ಗ್ರ್ಯಾಂಟ್ ಬರ್ಬೇಕಲ್ಲ ಸರ್, ಗ್ರ್ಯಾಂಟ್ ಬಂದ ಮ್ಯಾಗ ಮಾಡ್ಬೇಕಲ್ಲ ನಾವು.
ಗ್ರಾಂಟ್ ಬರ್ಬೇಕಂದ್ರೆ ಏನು ಅಲ್ರಿ, ನೀ ನೀವೇನ್ ಮಾಡ್ತೀರಿ? ಪ್ರಪೋಸಲ್ ಕಳಿಸ್ತೀರಿ, ಎಮ್ ಎಲ್ ಎ ಏನ್ ಮಾಡ್ತಾರೋ?
ಇಲ್ಲ, ಎಮ್ ಎಲ್ ಎ ಅವರು ಲೆಟ್ರ್ ಥ್ರೂನ ಕಳ್ಸಿರ್ತಾರೆ.
ಮತ್ ಬಾಜುಕಿನವ್ರಿಗೆ ಹೆಂಗ್ ಗ್ರಾಂಟ್ ಬರ್ತೈತ್ರಿ ಸರ್? ನಾ ಏನ್ ಕೇಳ್ತೀನಿ, ಬಾಜುಕ್ನವ್ರಿಗೆ ಹೆಂಗ್ ಗ್ರಾಂಟ್ ಬರ್ತೈತಿ?
ಈಗ ಎಲ್ಲಿ ಬಾಜುಕ್ ಬಾಜುಕ್ ಅಂದ್ರೆ ಬಾಜುಕ್ ಅಂದ್ರೆ ಎಲ್ಲಿ ಹೇಳ್ರಿ ಸರ್, ಎಲ್ಲಿ ಬ
ಬೆಳಗಾವ್ ತಾಲೂಕ್ ತಗೋರಿ, ಬೆಳಗಾವ್ ತಾಲೂಕಿನಾಗ ಒಂದ್ ಜಾಗ ತೋರಿಸ್ರಿ ನನಗೆ ಒಂದ್ ರೋಡ.
ಸರ್ ಅದು ಸರ್ ಇಲ್ಲಿ ಬೆಳಗಾವಿ ತಾಲೂಕು ನೋಡಿರಿ, ಅವ ಅವ ರೂಲಿಂಗ್ ಪಾರ್ಟಿದವ್ರು ಇದಾರೆ ಸರ್.
ಕಿತ್ತೂರು ತಾಲೂಕಿನಾಗ ತೋರಿಸ್ರಿ.
ಇಲ್ಲಿ ನಮ್ಮಲ್ಲಿ ಇಲ್ಲಿ ಅಪೋಸ್ ಐತ್ರಿ, ಹಿಂಗಾಗಿ ಒಂದು ಸ್ವಲ್ಪ ಇದಾಗತ್ತೈತೆ ತೋರಿ ಸರ್, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಅದು.
ರೇ ಹೋಗಿ ಕೇಳ್ಬೇಕ್ರಿ, ನೀವು ಕುಂಡ್ರಬೇಕ.
ಅದು ಮಾ
ನಮ್ಮ ತಾಲೂಕಿಗೆ ಬರೋದನ್ನ ಏನ್ ಬರೋದನ್ನ ಕೂಡ ಇದ್ರ ನಾವು ಟ್ಯಾಕ್ಸ್ ಕಟ್ಟೋದಿಲ್ಲ ನಮ್ಮ ತಾಲೂಕಿನವ್ರು ಅಂತ ಹೇಳಿ ಹೇಳ್ಬೇಕ್ರಿ ಅವ್ರ.
ಈಗ ಆಯ್ತು ಆಯ್ತು ಸರ್, ನಾ ಆಯ್ತು ಆಯ್ತು ಸರ್, ಎಮ್ ಎಲ್ ಎ ಸಾಹೇಬ್ರು ಮಾತಾಡ್ತೇನೆ ಸರ್.
ಏನ್ರಿ ಈಗ ಸದ್ಯ ಮಾತಾಡಿದನ್ನ ಎಮ್ ಎಲ್ ಎ ಅವ್ರಿಗೆ, ನೋಡ್ರಿ ನಾಳಿಂದ ನಾಳೆ ನೀವು ಅಲ್ಲಿ ಗೊತ್ತು ಹೋಗೋದ್ರಿ ಪಾಡ, ಇಲ್ಲ ಅಲ್ಲಿ ನ ಬಿದ್ದದ ಟ್ರ್ಯಾಕ್ಟರ್ ತಗೊಂಡ ಇದನ್ನ ದೊಡ್ಡ ಇಶ್ಯೂ ಮಾಡ್ತಾವ ನೋಡ್ ನಮ್ಮ.
ಆಯ್ತು ಆಯ್ತು ಆಯ್ತು. ಹಾಂ ಆಯ್ತು ಸರ್, ಓಕೆ ಓಕೆ.
ಏನ್ ಮಾಡ್ಸತ್ತೀರಿ? ಅಲ್ಲ, ಎಷ್ಟು ಎಷ್ಟು ದಿನ ಆಗ್ತಿದೆ ನಮ್ಮ ನಮ್ದು ಇದು ಬೇಕವಾಡದಿಂದ ಇಡೀ ಕ್ರಾಸ್ ಮಟ್ಟ ರೋಡ್.
ಹಾಂ ಸರ್.
ನೀವತ್ತು.
ಇಲ್ಲ.